ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ದಿನಚರಿ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಬೆಲ್ಲ ತುರಿದಿಡ್ತಾ ಇದ್ದೀನಿ. ಕಾರಣ ಏನಂದರೆ ಬೆಲ್ಲ ಎಲ್ಲ ಖಾಲಿಯಾಗಿತ್ತು, ತುರಿದಿಟ್ಟಿರೋದು. ಸ್ವೀಟ್ ಎಲ್ಲ ಮಾಡಿದ್ದೆ. ಅದು ಅಲ್ಲದೆ ನಿನ್ನೆ ಮಂಗಳವಾರ ಮನೆ ದೇವ್ರ ಪೂಜೆ ಇತ್ತು, ಮಾಡಾಳ್ಗೋಗಿದೆ. ಹಾಗಾಗಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ವಿಡಿಯೋ ಹಾಕ್ಲಿಕ್ಕೂ ಆಗಲಿಲ್ಲ. ಅದ್ರ ಜೊತೆಗೆ ನನಗೆ ಗೌರಿ ಗಣೇಶ ಹಬ್ಬದ್ದು ನಾನು ತುಂಬ ಚೆನ್ನಾಗಿ ವಿಡಿಯೋ ಮಾಡಿದೆ. ಬಟ್ ನನ್ನ ಕೈಯಾರೆ ನಾನೇ ಡಿಲೀಟ್ ಮಾಡಿದೆ, ಗೊತ್ತಿಲ್ಲದೇ ಡಿಲೀಟ್ ಆಗೋಗ್ಬಿಟ್ಟಿದೆ ಅದು. ಹಾಗಾಗಿ ತುಂಬ ಬೇಜಾರಾಯಿತು. ಅದ್ರ ಜೊತೆಗೆ ಸ್ವಲ್ಪ ಆರೋಗ್ಯನೂ ಏರುಪೇರಾದ್ರಿಂದ ರೆಸ್ಟ್ ತೊಗೋಬೇಕಾಗಿತ್ತು. ಹಾಗಾಗಿ ರೆಸ್ಟ್ ತೊಗೊಂಡಿದ್ದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಾರಿ ಕೇಳ್ತೀನಿ ಎಲ್ಲರೂ. ಹಾಗೆಯೇ ಸ್ನೇಹಿತರೆ, ಮೆಡಿಷನ್ ತೊಗೊಂಡಿದ್ರೆ ಖಂಡಿತವಾಗ್ಲೂ ನನಗೆ ಬೇಗ ಗುಣ ಆಗ್ತಾಯಿದೆ. ಅದೇ ನನಗೆ ಮೆಡಿಷನ್ ತೊಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ತುಂಬ ಆಗುತ್ತೆ. ಆ ಕಾರಣಕ್ಕೆ ನಾನು ಮೆಡಿಷನ್ ತೊಗೊಳ್ದೇರ ನಾಟಿ ಔಷಧಿ ಮನೆಯಲ್ಲಿ ಏನು ಕಷಾಯ ಅದರಿಂದನೇ ವಾಸಿ ಮಾಡಿಕೊಂಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಆ ಥರ ಆಗುತ್ತೆ. ಆದ್ರೂ ಧೃತಿಗೆಡಲಿಲ್ಲ, ಹೇಗಾದರೂ ಮಾಡಲಿ ನಾನು ಹಾಸ್ಪಿಟ್ಲಿಗೆ ಹೋಗಲ್ಲ ಅಂದ್ಕೊಂಡೆ. ಮನೆಯಲ್ಲಿ ಅಜ್ಜಿ ಹೇಳಿದ್ದು ಏನೇನು ಮೆಡಿಷನ್ ಇತ್ತು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಬೇಗನೆ ಕ್ಯೂರ್ ಆಯಿತು. ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಒಂದು ಹೆಲ್ತಿಯಾಗಿ ನಾನು ಹುಷಾರಾದ್ನಲ್ಲ, ಅದೊಂದು ಖುಷಿ. ಮಾಡಾಳ್ಗೋಗಿದೆ, ಆ ವಿಡಿಯೋನೂ ಸಹ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ತುಂಬ ರಶ್ಶು, ಜೊತೆಗೆ ಏನಂತಂದರೆ ವಿಡಿಯೋ ಮಾಡಲಿಕ್ಕೆ ಯಾರಾದರೂ ಒಬ್ಬರು ಇರಬೇಕು. ಮಗ ಅಷ್ಟೊಂದು ಇಂಟ್ರೆಸ್ಟ್ ಕೊಡಲಿಲ್ಲ, ಬೇಡ ಮೈಸಲಿ ವಿಡಿಯೋ ಮಾಡೋದು, ದೇವ್ರ ಪೂಜೆ ಮಾಡ್ತಾಯಿದ್ದೀ ಗಮನ ಕೊಟ್ಟು ಮಾಡು ಅಂತಂದ. ಓಕೆ, ಅವನೇ ಅಷ್ಟು ಹೇಳ್ತಾ ಇರಬೇಕಾದ್ರೆ ಇನ್ನೇನು ಅಂತಂದ್ಬಿಟ್ಟು ಮಾಡಿದೆ. ಮಂಗಳವಾರ ಎಲ್ಲ ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದು ಬುಧವಾರ ಇವತ್ತೇ ವಿಡಿಯೋ ಮಾಡಿ, ಇವತ್ತೇ ಎಡಿಟಿಂಗ್ ಮಾಡಿ, ಇವತ್ತೇ ನಿಮಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆನೇ ನಾನು ಕಾಫಿ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಯಾಕಂತಂದರೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಕಷಾಯ ಅದು ಇದು ಅಂತ ಆಗಿತ್ತು. ಇವತ್ತೇನು ಕಷಾಯ ಮಾಡ್ಕೊಳ್ಳೋದು ಬೇಡ, ಡೈರೆಕ್ಟಾಗಿ ಒಂದು ಲೋಟ ಬಿಸಿ ನೀರು ಕುಡಿದ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಣ, ಬೆಲ್ಲ ಎಲ್ಲ ತುರಿದಿಟ್ಕೊಂಬಿಡೋಣ ಅಂತಂದ್ಬಿಟ್ಟು ಬೇಗ ಬೇಗ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಜೊತೆಗೆ ಕಾಫಿ ಪೌಡರ್ನ ನೀವು ಕೇಳಿದ್ರಿ, ಕಾಫಿ ಪೌಡರ್ ಮನೆಯಲ್ಲೇ ಮಾಡಿಸುವಂಥ ಕಾಫಿ ಪೌಡರ್. ಹಾಗೇ ನಾನು ತೊಗೊಂಡಿರೋ ಮಿಕ್ಸಿ ಆಗಲಿ, ಗ್ರೈಂಡರ್ ಆಗಲಿ, ಕುಕ್ಕರ್ಗಳಾಗಲಿ ಯಾವುದನ್ನು ನಾನು ಅಂಗಡಿ ತೊಗೊಂಡಿಲ್ಲ. ಆರ್ಮಿ ಕ್ಯಾಂಟೀನಿಂದ ತೊಗೊಳ್ಳೋದು ನಾನು. ಯಾಕೆ ಅಂತಂದರೆ ಗೊತ್ತಿಲ್ಲ, ನಾನು ಫಸ್ಟಿಂದನೂ ಅಷ್ಟೇ ಒಂದು ಆರ್ಮಿ ಕ್ಯಾಂಟೀನಿಂದನೇ ಸಾಮಾನ್ಯ ನಮ್ಮ ಮನೆಯವರು ಅದೊಂದು ಅಭ್ಯಾಸ ಮಾಡಿಸ್ತಾರೆ. ಸ್ನೇಹಿತರ ಒಂದು ಕಾರ್ಡಿಂದ ಕೊಡ್ತಾರೆ ಅವರು ಸ್ನೇಹಿತರು, ಆ ಕಾರ್ಡಿಂದನೇ ತೊಗೊಳ್ಳೋದು. ಐರನ್ ಬಾಕ್ಸ್ ಆಗಿರ್ಬೋದು ಅಥವಾ ಸ್ವಿಚ್ ಬೋರ್ಡ್ ಇರುತ್ತಲ್ಲ ಆ ಥರ, ಈ ಚಾರ್ಜಿಂಗ್ ಎಲ್ಲ ಹಾಕ್ತೀವಲ್ಲ ಆ ಥರ ಎಲ್ಲ ಆಗಿರ್ಬೋದು. ಅದನ್ನೆಲ್ಲನೂ ನಾನು ಸಾಮಾನ್ಯ ಎಲೆಕ್ಟ್ರಾನಿಕ್ ವಸ್ತುಗಳು ಎಲ್ಲನೂ ಆರ್ಮಿ ಕ್ಯಾಂಟೀನಲ್ಲೇ ತೊಗೊಳ್ಳೋದು. ಕೆಲವೊಂದು ಸಲ ಅಪರೂಪದಲ್ಲಿ ಅಪರೂಪ ಹೊರಗಡೆ ತಗೊಳ್ಳೋದು. ಹೊರಗಡೆ ತಗೊಳ್ಳೋದಾದರೆ ಖಂಡಿತ ನಾನು ಲಿಂಕ್ ಹಾಕ್ತೀನಿ ಆನ್ಲೈನಲ್ಲಿ ಏನಾದ್ರು ತೊಗೊಳ್ಳೋದಾದರೆ, ಇಲ್ಲಾಂದರೆ ಖಂಡಿತ ಲಿಂಕ್ ಹಾಕ್ಲಿಕ್ಕೆ ಆಗಲ್ಲ. ಹಾಗೆ ನಾನು ಆಗಲೇ ಹೇಳಿದ್ನಲ್ಲ, ಬೆಳಗ್ಗೆ ಎದ್ದು ಕಾಫಿ ಮಾಡ್ಕೊಂಡು ಕುಡಿದೆ. ಕಾಫಿ ಮಾಡ್ಕೊಂಡು ಕುಡಿದಾದ ಮೇಲೆ ಇತ್ತು ಹಾಗಲಕಾಯಿ ತೊಗೊಂಡಿದ್ದೆ. ಸಿಂಪಲಾಗಿ ಹಾಗಲಕಾಯಿ ಪಲ್ಯ ಮಾಡ್ಕೊಂಬಿಡೋಣ ಅಂತ. ಮನೆಯವರಿಗೆ ತುಂಬ ಇಷ್ಟ ಈ ಥರ ಹಾಗಲಕಾಯಿ ಪಲ್ಯ. ಆದರೆ ಅವ್ರಿಗೆ ಟೊಮೊಟೊ ಹಾಕೋಂಗಿಲ್ಲ, ಅರ್ಧ ಟೊಮೊಟೊ ಹಾಕಬೇಕು, ಇಲ್ಲಾಂದರೆ ಹುಣಸೆ ರಸನೂ ಬಿಡೋಂಗಿಲ್ಲ. ಇಷ್ಟೊಂದು ಹಾಗಲಕಾಯಿಗೆ ಯಾರು ಅರ್ಧ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತ ಪಲ್ಯ, ನೀವೇ ಹೇಳಿ. ಏನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಮನೆಯವ್ರದ್ದೊಂದು ಅಭ್ಯಾಸ, ತಿಂದೇ ತಿನ್ನಲಿ, ತಿಂದೇ ಇದ್ರೆ ಇಲ್ಲ, ಇಲ್ಲ ಅಂದರೆ ಚಟ್ನಿ ಪುಡಿ ಇದೆ ತಿನ್ನಲಿ ಅಂದ್ಬಿಟ್ಟು ನಾನು ಹಾಗಲಕಾಯಿ ಪಲ್ಯ ಮಾಡಿದೆ. ಮಕ್ಕಳಿಬ್ಬರೂ ಚೆನ್ನಾಗಿ ತಿಂದರು, ತುಂಬ ಇಷ್ಟಪಟ್ಟು ತಿಂದರು. ಮನೆಯವರು ಸ್ವಲ್ಪ ಹುಳಿ ಜಾಸ್ತಿ ಆಯಿತು ಗುರ್ರು ಗುರ್ರು ಅಂತಿದ್ರು. ಪರವಾಗಿಲ್ಲ ರೀ, ಹುಳಿ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಅದಕ್ಕೆ ನೀವು ಮೊಸರು ಬೇಕಾದ್ರೆ ಹಾಕ್ಕೊಂಡು ತಿನ್ನಿ, ಅಥವಾ ನೀವು ಚಟ್ನಿ ಪುಡಿ ಇದೆ ಯಾವುದಾದ್ರೂ ಹಾಕ್ಕೊಂಡು ತಿನ್ನಿ, ಯಾವುದು ಬೇಡವಾ ಪಲ್ಯ ಮಾಡಿದ್ದೀನಿ ಹುರುಳಿಕಾಳಿನ ಪಲ್ಯ ಅದನ್ನಾದರೂ ಹಾಕ್ಕೊಂಡು ತಿನ್ನಿ ಅಂತಂದೆ. ಬೈಕೊಂಡು ಸ್ವಲ್ಪ ತಿಂದರು. ಯಾಕೆಂದರೆ ಅವ್ರಿಗೆ ಎಲ್ಲ ಟೈಮಲ್ಲೂ ಅವ್ರಿಗನು ಅನುಸಾರವಾಗಿ ನಾನು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಇಷ್ಟ ಕಷ್ಟಗಳನ್ನು ನಾನು ನೋಡ್ಕೋಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಗಂಡನ್ನ ಮೆಚ್ಚಲಿಕ್ಕೆ ಅಂತ ಹೋದರೆ ನನ್ನ ಇಷ್ಟ ಕಷ್ಟಗಳನ್ನ ನಾನು ಮೋಸ ಮಾಡ್ದಂಗೆ ಆಗುತ್ತೆ ನನ್ನ ಮಕ್ಕಳಿಗೆ. ಹಾಗಾಗಿ ಗಂಡನಿಗೆ ಅನುಸಾರವಾಗಿ, ಗಂಡನಿಗೆ ಒನ್ ಟೈಮ್ ಅವ್ರ ಪರವಾಗಿ ಅಡುಗೆ ಮಾಡಿದ್ರೆ ಇನ್ನೆರಡು ಟೈಮ್ ನಮ್ಮ ಪರ ಬ್ಯಾಟಿಂಗ್ ಮಾಡ್ಕೊಳ್ತೀನಿ. <laughs> ಓಕೆನಾ? ಸಿಂಪಲಾಗಿರುತ್ತೆ ರೆಸಿಪಿ, ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಉಪ್ಪು ಅರಿಶಿನ ಹಾಕಿ ಯಾಕೆ ತೊಳಿದೆ ಅಂತಂದರೆ ಕಹಿ ಹೋಗಲಿ ಅಂತಲ್ಲ, ನೀವು ಹೆಂಗೆ ತಣ್ಣೀರಲ್ಲಿ ತೊಳೆದ್ರೂ ಕಹಿ ಹೋಗೋದಿಲ್ಲ. ಅದ್ರ ಒಳಗಡೆ ನನಗೆ ಎಷ್ಟೇ ತೊಳೆದ್ರೂ ಆ ಮೇಲೆಗಡೆ ಮುಳ್ಳು ಮುಳ್ಳು ರೀತಿ ಇರುತ್ತಲ್ಲ, ಏನಪ್ಪ ಅದು ಹಾಗಲಕಾಯಿ, ಅದ್ರ ಮೇಲೆ ಏನಾದರೂ ಹುಳ ಗಿಳ ಇದ್ದರೆ ಅಥವಾ ಏನಾರು ಔಷಧಿ ಗಿಷ್ಧಿ ಹೊಡೆದ್ಬಿಟ್ಟಿದ್ರೆ ಅಂತ ಸ್ವಲ್ಪ ಭಯ. ಒಂದು ಸಲ ಆಲ್ರೆಡಿ ತೊಳೆದಿರ್ತೀನಿ, ಆದ್ರೂ ಕಟ್ ಮಾಡಿದ್ಮೇಲೆ ಇನ್ನೊಂದು ಸಲ ತೊಳಿತೀನಿ ನಾನು. ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ತೊಳೆದ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಟ್ಟು ಬಾಡಿಸ್ಕೊಂಡು ಅದಕ್ಕೆ ಮಾಮೂಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ, ಬೇಳೆ ಸಾಂಬಾರು ಪುಡಿ, ಹುಣಸೆ ರಸ ಇದನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಾಮೂಲಿ ಎಲ್ಲ ಪಲ್ಯ ಹೇಗೆ ಮಾಡ್ತಾರೋ ಒಗ್ಗರಣೆ ಕೊಟ್ಕೊಂಡು ಸಾಸಿವೆ ಜೀರಿಗೆ ಅದೇ ಥರನೇ ಮಾಡ್ಕೊಳ್ಳೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಯಾರೆಲ್ಲ ಗೌರಿ ಹಬ್ಬ ಮಾಡಿದ್ದೀರಾ, ಯಾರೆಲ್ಲ ಮಾಡಿಲ್ಲ ಖಂಡಿತ ಕಮೆಂಟ್ ಹಾಕಿ. ಗೌರಿ ಹಬ್ಬ ಅಂದ ತಕ್ಷಣವೇ ದುಃಖ, ದುಮ್ಮಾನ, ಸಂತೋಷ ಎಲ್ಲ ಇರುತ್ತೆ. ಅಪ್ಪನ ಮನೆಗೆ ಕರೀಲಿಲ್ಲ ಅಂತ ದುಃಖ ಇರುತ್ತೆ, ಅಪ್ಪನ ಮನೆಗೆ ಹೋದ್ವಿ ಅಣ್ಣ ಮಾತಾಡಿಸ್ಲಿಲ್ಲ, ಅತ್ತಿಗೆ ಮಾತಾಡಿಸ್ಲಿಲ್ಲ ಅನ್ನೋ ದುಃಖ ಇರುತ್ತೆ, ಅಮ್ಮ ಇಲ್ಲ ಅನ್ನೋ ದುಃಖ ಇರುತ್ತೆ, ಬಾಗಿನ ಕೊಡೋರು ಇಲ್ಲ ಅಂತ ದುಃಖ ಇರುತ್ತೆ, ಎಲ್ಲ ಇರುತ್ತೆ. ಗೌರಿ ಹಬ್ಬ ಅಂತಂದರೆ ಯಾವ ಹಬ್ಬ ಹೇಗೋ ಏನೋ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂದರೆ ಹಾಗೆ ಅಲ್ವಾ. ಎಷ್ಟೇ ಕೋಟಿಗಿದ್ರೂ ತಂದೆ ಮನೆಗೆ ಕೊಡೋ ಅರ್ಶಿನ ಕುಂಕುಮಕ್ಕೋಸ್ಕರ ವೇಟಿಂಗ್ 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 ಕಾಯ್ತಾ ಇರ್ತೀವಿ ಅಲ್ವಾ. ಹಾಗೆಯೇ ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲ ಕೆಲವೊಂದು ಬದಲಾವಣೆಗಳಾಗತ್ತೆ. ಅತ್ತಿಗೆಗಳು ಮಾತಾಡಿಸ್ದೇ ಇರ್ಬೋದು, ಅಣ್ಣ ಮಾತಾಡಿಸ್ದೇ ಇರ್ಬೋದು. ಅಣ್ಣನ ಕಷ್ಟ ಕಾಲದಲ್ಲಿ ನಿಮಗೆ ಏನಾದ್ರೂ ಸೀರೆ ತಗೊಳ್ಳೋದ್ರಲ್ಲಿ ಸ್ವಲ್ಪ ದುಡ್ಡನ್ನು ಕಡಿಮೆ ಕೊಟ್ಟಿರ್ಬೋದು, ಅಥವಾ ಏನೋ ಒಂದು ಕಾರಣಾಂತರದಿಂದ ಕಡಿಮೆ ರೇಟಲ್ಲಿ ಸೀರೆ ತಂದಿರ್ಬೋದು. ಅದನ್ನೆಲ್ಲ ಮನಸ್ಸಿಗೆ ಹಾಕ್ಕೋಬೇಡಿ. ಅಣ್ಣ ಮಾತಾಡಿಸ್ತೀರ ಏನಾಯಿತು, ಅತ್ತಿಗೆ ಮಾತಾಡಿಸ್ತೀರ ಏನಾಯಿತು, ನನ್ನ ತವರ ಮನೆ, ನನ್ನ ಅಣ್ಣ, ನನ್ನ ಅತ್ತಿಗೆ, ನನ್ನ ಅಣ್ಣನ ಹೆಂಡತಿ ಅಷ್ಟೇ. ಇಷ್ಟನ್ನು ತಿಳ್ಕೊಂಡು, ನನ್ನ ತಮ್ಮನ ಹೆಂಡತಿ ಅಂತ ತಿಳ್ಕೊಂಡು ನೀವೇ ಮಾತಾಡಿಸಿ. ಖಂಡಿತ ಅದರಲ್ಲಿ ಯಾವುದೇ ರೀತಿ ದೋಷ ಅಂತೂ ಖಂಡಿತ ಬರಲ್ಲ. ಹಠ ಸಾಧಿಸಿದ್ರೆ ನೆಮ್ಮದಿ ಹಾಳಾಗುತ್ತೆ. ನಾವೇ ಮೈ ಮೇಲೆ ಬಿದ್ದು ಮಾತಾಡಿಸಿದಾಗ ಆ ಒಂದು ಅವ್ರು ಮಾತಾಡೇ ಮಾತಾಡ್ತಾರೆ. ಆ ಒಂದು ಸಂತೋಷದ ಕ್ಷಣನ ಮಾತಾಡಿಸ್ತೀರ ಕಳ್ಕೊಳ್ಳೋ ಬದಲು ಮಾತಾಡಿಸಿ ನಾವು ಆ ಕ್ಷಣನ ಇನ್ನೂ ಜಾಸ್ತಿ ಮಾಡೋಣ. ಯಾಕಂದರೆ ನಾನೇ ಬಂದಿದ್ಲು, ನಾನು ಮಾತಾಡಿಸ್ಲಿಲ್ಲ ಅಂದ್ರೆ ಅವರು ಮಾತಾಡಿಸ್ಲಿಲ್ಲ, ಅವಳಿಗೆ ಅಷ್ಟಿರ್ಬೇಕಾದ್ರೆ ನನಗಿಷ್ಟಿರಬೇಡ ಅಂತ ಹಠ ಸಾಹಸ ಹೆಣ್ಮಕ್ಳು ಇದ್ದರೆ, ನಾದಿನಿ ಬಂದಿದ್ಲು ಕಣೋ, ಅವಳು ನಾನು ಮಾತಾಡಿಸ್ತಿದ್ರು ಅವಳೇ ಮಾತಾಡಿಸ್ಲು, ಇನ್ನೊಂದ್ಸಲ ಈ ಥರ ಮಾಡಬಾರ್ದು ಅಂದ್ಕೊಂಡು ತಿದ್ಕೊಂಡು ಹೋಗುವಂತಹ ಹೆಣ್ಮಕ್ಳು ಇದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ಹೆಣ್ಮಕ್ಳು, ಇವತ್ತು ನಾನು ಈ ಮನೆ ಸೊಸೆ ಆದರೆ ನಾನೇ ಇದಕ್ಕಿಂತ ಮುಂಚೆ ನಾನು ಆ ಮನೆ ಮಗಳು ಅಂತ ಅನ್ನೋದನ್ನು ಯೋಚನೆ ಮಾಡ್ಕೊಳ್ಳಿ. ಮೊದಲು ಮಗಳಾಗಿ ಆಮೇಲೆ ಸೊಸೆ ಆಗೋದು. ನನಗೆ ಈ ಮನೆ ಸೊಸೆ ಆಗಿದೆ, ಈ ಮನೆಯಲ್ಲೂ ನಾದಿನಿ ಏನಾದರೂ ಇತ್ತು ಅಂತಂದರೆ ನೀವು ಹೇಗೆ ನಿಮ್ಮ ಅತ್ತಿಗೆನ ನೋಡ್ಕೊಳ್ತೀರೋ ನಿಮ್ಮನ್ನು ನಿಮ್ಮ ನಾದಿನಿ ಅದೇ ಥರನೇ ಟ್ರೀಟ್ ಮಾಡೋದು. ಸದ್ಯಪ್ಪ ನನಗೆ ಯಾವ ನಾದಿನಿದಿರು ಇಲ್ಲ ಅನ್ಕೋಬೇಡಿ, ಓರ್ಗಿತೀರಂತ ಇರ್ತಾರಲ್ವ, ಅತ್ತೆ ಮಾವ ಅಂತ ಇರ್ತಾರಲ್ವ, ಇದ್ದೇ ಇರ್ತಾರಲ್ವ. ಯಾವ್ದಾರ ರೂಪದಲ್ಲಿ ನೀವು ಮಾಡೋ ತಪ್ಪನ್ನು ನೀವೇನಾದ್ರೂ ತಪ್ಪನ್ನು ಮಾತಾಡಿದರೆ, ತಪ್ಪು ತಿಳ್ಕೊಂಡಿದ್ರೆ ನಿಮ್ಮ ಅತ್ತೆ ಮಾವ ಯಾವ ರೂಪದಲ್ಲಾದ್ರು ತಿದ್ದಿ ತಿದ್ದಿ ತೀಡಿ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಕೋಪದಿಂದ ಆಗಿರ್ಬೋದು, ಮಾತುಗಳಿಂದ ಆಗಿರ್ಬೋದು, ಅಥವಾ ನಡವಳಿಕೆಯಿಂದ ಆಗಿರ್ಬೋದು. ಅದಕ್ಕೆ ನಾನು ಹೇಳೋದು ಹಠ ಬೇಡ. ಅದು ಅತ್ತೆ ಆಗಲಿ, ಮಾವ ಆಗಲಿ, ನಾದಿನಿ ಆಗಲಿ, ಅತ್ತಿಗೆ ಆಗಲಿ, ತಮ್ಮನ ಹೆಂಡ್ತಿ ಆಗಲಿ, ಅಣ್ಣನ ಹೆಂಡ್ತಿ ಆಗಲಿ, ಹಠ ಬೇಡ. ಆ ಒಂದು ಮಾತಿಂದ ಸಂತೋಷ ಕೊಡುತ್ತೆ, ಆ ಒಂದು ಮಾತಿಂದ ಸಂಬಂಧಗಳು ಚೆನ್ನಾಗಾಗುತ್ತೆ ಅಂತಂದರೆ ನಾವ್ಯಾಕೆ ಮಾತಾಡಬಾರ್ದು ಅಲ್ವಾ? ಎದ್ದೋಗೋ ಮಾತು ಬಿದ್ದೋಗ್ಲಿ ಅಂತಾರಲ್ಲ ದೊಡ್ಡವರು, ಹಾಗೆ ಮಾತಾಡೋದು ಮಾತಾಡ್ತಾನೆ ಇರೋಣ. ಬನ್ನಿ, ನೋಡಿರಲ್ಲ ಹಾಗಲಕಾಯಿ ಪಲ್ಯ ಹೇಗೆ ಮಾಡಿದೆ ಅಂತ. ಕೆಲವರು ಅದಕ್ಕೆ ಬೆಲ್ಲ ಹಾಕ್ತಾರೆ, ನಾನು ಅದಕ್ಕೆ ಬೆಲ್ಲ ಹಾಕೋದಿಲ್ಲ. ಬೇಕಂದರೆ ಬೆಲ್ಲ ಹಾಕೋಬಹುದು, ಹಾಗೆಯೇ ಕಾಯಿ ಹಾಲನ್ನು ರುಬ್ಬಿ ಹಾಕೋಬೋದು. ಎರಡೂ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ. ನಾನು ದೋಸೆ ಜೊತೆಗೆ ಈ ಒಂದು ಪಲ್ಯನ ಮಾಡಿದೆ. ಯಾಕೆ ಅಂತಂದರೆ ಸ್ವಲ್ಪ ಇದಕ್ಕೆಲ್ಲ ರುಬ್ಬಿದ್ನಲ್ವ, ಇದಕ್ಕೆ ಏನಪ್ಪ ಇಡ್ಲಿಗೆಲ್ಲ ರುಬ್ಬಿದ್ನಲ್ಲ, ಆ ಹಿಟ್ಟನ್ನ ಹಾಗೆ ಎತ್ತಿಟ್ಟಿದ್ದೆ. ಇನ್ನು ದೋಸೆಗೆ ಹಾಕಿದ್ರು ಚೆನ್ನಾಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬರ್ತಾಯಿದೆ. ಒಂದು ಸ್ವಲ್ಪನಾದ್ರು ತವಕ್ಕೆ ಕಚ್ಕೊಂಡಿರೋದು ನೋಡಿದ್ದೀರಾ? ಖಂಡಿತ ಇಲ್ಲ. ನನಗೆ ತುಂಬ ಇಷ್ಟವಾಗಿರೋ ಈ ಅಲ್ಯೂಮಿನಿಯಂ ತವ ಮಾತ್ರ ತುಂಬ ಚೆನ್ನಾಗಿ ಪಳಗ್ಬಿಟ್ಟಿದೆ. ಇದರಲ್ಲೇ ದೋಸೆ ಹಾಕ್ತೀನಿ, ಆಮ್ಲೆಟ್ ಹಾಕ್ತೀನಿ. ಹೀಗೇ ನನಗೇನಾದರೂ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹುರ್ಕೊಳ್ಳೋದು, ಒಣಮೆಣ್ಸಿನ್ಕಾಯಿ ಹುರ್ಕೊಳ್ಳೋದು, ಇದೆಲ್ಲ ಮಾಡ್ತೀನಿ.
ಇದ್ರ ಜೊತೆಗೆ ದೋಸೆ ಎಲ್ಲ ಹಾಕಾದ್ಮೇಲೆ ಮಗ ನನ್ನ ಬಾಕ್ಸಿಗೆ ಪಲಾವ್ ಬೇಕಮ್ಮ ಅಂತಂದ. ಏನು ಮಾಡ್ತೀರಾ, ಪಲಾವ್ ಮಾಡಲೇಬೇಕು ಮಕ್ಕಳು ಕೇಳಾದ್ಮೇಲೆ ಏನು ಮಾಡೋಕ್ಕಾಗೋದ. ಮನೆಯೆಲ್ಲ ನೋಡಿದೆ, ಎಲ್ಲ ಸ್ವಲ್ಪ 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 ತರಕಾರಿಗಳೆಲ್ಲ ಇತ್ತಲ್ವ, ಎಲ್ಲನೂ ಹಾಕಿದೆ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಆಮೇಲೆ ಇದು ಮುಸ್ಕಿನ ಜೋಳ, ಬೀಟ್ರೋಟು, ಕ್ಯಾರೆಟು, ನವಿಲುಕೋಸು, ಬೀನ್ಸು ಇದನ್ನೆಲ್ಲನೂ ಹಾಕಿಬಿಟ್ಟು ನೀಟಾಗಿ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿ ಪಲಾವ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡು ಪಲಾವ್ ಮಾಡಿದ್ರು ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಧನಿಯಾಕಾಳನ್ನ ಹುರಿದು ಚಕ್ಕೆ ಲವಂಗನ ಹುರ್ಕೊಂಡು ಮಾಡಿದ್ರು ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಪಲ್ಯ ಮತ್ತು ದೋಸೆ ಎಲ್ಲ ಮಾಡಿದ್ನಲ್ವ, ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಪಲಾವ್ ಮಾಡಿದೆ. ಸಿಂಪಲ್ ಪಲಾವು ಎಲ್ಲ ನಿಮ್ಮ ತರಕಾರಿ ಹೆಚ್ಕೊಂಡೆ, ಎಣ್ಣೆ ಬಿಟ್ಟೆ, ಈರುಳ್ಳಿ ಮತ್ತು ಸೋಂಪನ್ನು ಒಗ್ಗರಣೆಗೆ ಹಾಕಿದೆ. ಅದಾದಮೇಲೆ ತರಕಾರಿನ ಒಗ್ಗರಣೆಲಿ ಹುರ್ಕೊಂಡೆ. ಅದಾದಮೇಲೆ ಟೊಮೊಟೊ ಹಾಕಿದೆ. ಇನ್ನು ಮಸಾಲೆಗೆ ಸ್ವಲ್ಪ ಕಾಯಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಶುಂಠಿ, ಈರುಳ್ಳಿ ಹಾಕೋದಿಲ್ಲ, ಬೆಳ್ಳುಳ್ಳಿ ಹಾಕ್ತೀನಿ. ಚಕ್ಕೆ ಲವಂಗನ ಕುಟ್ಕೊಂಡು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ರುಬ್ಲಿಕ್ಕಿಂತ ಕುಟ್ಕೊಂಡು ಒಗ್ಗರಣೆ ಹಾಕಬೇಕು, ಸಖತ್ತಾಗಿರುತ್ತೆ ಮಾತ್ರ. ಹಾಗೆ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡನ್ನೂ ಹಾಕಿಲ್ಲ ನಾನು, ಹಾಗೆ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ ಮಾತ್ರ. ಒಂದು ಸಲ ಪ್ರಯತ್ನ ಮಾಡಿ. ತೆಂಗಿನಕಾಯಿನ ಜಾಸ್ತಿ ಹಾಕ್ಬಾರ್ದು, ಒಂದೇ ಒಂದು ಸ್ಪೂನು ಅಥವಾ ಒಂದು 2 ಇಂಚು ಅಷ್ಟು, 2 ಇಂಚು ಆಗಲ್ಲ, 2 ಇಂಚು ಉದ್ದ ಅಷ್ಟು ತೆಂಗಿನಕಾಯಿ ಹಾಕಿದ್ರೆ ಸಾಕು 1.5 ಗ್ಲಾಸ್ ಅಕ್ಕಿಗೆ. ಹಾಗೆಯೇ ಸ್ನೇಹಿತರೆ, ಎಲ್ಲ ಪಾತ್ರೆಗಳೆಲ್ಲ ಜೋಡಿಸ್ಕೊಂಬಿಡೋಣ ಅಂತ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಹಿಂದ್ಗುಂಟ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತು ಅಂತಂದರೆ ನನಗೆ ಬೇಗ ಬೇಗ ಕೆಲಸ ಆಗುತ್ತೆ. ಇಲ್ಲ ಒಂದೇ ಕೆಲಸ ಆಗಲಿ ಅಂತ ಕಾಯ್ಕೊ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನನಗೆ ಕೆಲಸಗಳು ಆಗೋದಿಲ್ಲ. ಆಗಲೇ ಹೇಳಿದ್ನಲ್ವ ತಂದೆ ತಾಯಿ ಮನೆ ಬಗ್ಗೆ. ಹಾಗೆಯೇ ಅಣ್ಣ ಆಗಲಿ, ಅತ್ತಿಗೆ ಆಗಲಿ, ಅಥವಾ ತಮ್ಮ ತಮ್ಮನ ಹೆಂಡ್ತಿನೇ ಆಗಲಿ, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡನ ಅಕ್ಕ ತಂಗಿಯರು ಯಾರಾದರೂ ಇತ್ತು ಅಂತಂದರೆ ಅವ್ರು ಏನಾದರೂ ಒಂದು ಮಾತಂದ್ರೂ ತಲೆಗೆ ಹಾಕ್ಕೋಬೇಡಿ. ಯಾಕೆಂದರೆ ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಇವತ್ತು ಆಡಿರೋ ಅಂದಿರೋ ಒಂದು ಮಾತು ಜೀವನ ಪೂರ್ತಿ 1ಕ್ಕೆ 4, 4ಕ್ಕೆ 8 ಮೊಳಕೆ ಒಡೆದು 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 ದೊಡ್ಡದಾಗುತ್ತೆ ಹೋಗುತ್ತೆ ಹೊರತು ಅದು ಸಣ್ಣದಾಗೋದಿಲ್ಲ. ಅದನ್ನು ನೀವು ಮರೆಯೋಕ್ಕಾಗಲಿಲ್ಲ ಅಂದ್ರೂ ಆ ಮಾತಿಗೆ ಮಾತು ಉತ್ತರ ಕೊಡೋದಕ್ಕೆ ಹೋಗಬೇಡಿ. ಒಂದು ಸ್ಮೈಲ್, ಒಂದು ನೋಟದಿಂದ ಅವ್ರು ಅರ್ಥ ಮಾಡ್ಕೋಬೇಕು ಏನಾದ್ರೂ. ಆ ಒಂದು ಸ್ಮೈಲ್ ಇದೆಯಲ್ಲ, ಅಲ್ಲಿ ಸಾವಿರ ಮಾತಿರುತ್ತೆ. ಒಂದು ನೋಟದಲ್ಲಿ ಅದು ಏನು ಬೇಕಾದರೂ ಶಕ್ತಿ ಇರ್ಬೋದು ಆ ನೋಟಕ್ಕೆ. ಆ ಒಂದು ನೋಟ, ಆ ಸ್ಮೈಲೇ ಇರಲಿ ನಿಮ್ಮ ಮುಖದಲ್ಲಿ, ನಿಮ್ಮ ಕಣ್ಣಲ್ಲಿ. ಅಕಸ್ಮಾತು ಕೋಪದ ಕೈಗೆ ಬುದ್ಧಿ ಕೊಟ್ಟು ಆಗಲ್ಲ ಹೀಗೆ ಈಗಲ್ಲ ಹಾಗೆ ಅಂದ್ಕೊಂಡು ಹೋದರೆ ಮನೆಯಲ್ಲಿ ಜಗಳಗಳಾಗುತ್ತೆ. ನಿಮ್ಮ ಜೀವಮಾನ ಪೂರ್ತಿ ನೀವು ಭೂಮಿ ಮೇಲೆ ಇರೋವರೆಗೂ, ಅವ್ರು ಆಕೆ ಬದುಕಿರೋವರೆಗೂ ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ಅಣ್ಣನ ಹೆಂಡ್ತಿ ಈ ಥರ ಮಾಡಿದ್ರು ಅಂತ ನಿಮ್ಮ ಅತ್ತಿಗೆನ ನೀರು ನಿಮ್ಮನ್ನು ದೂರ್ತಾನೆ ಇರ್ತಾರೆ. ಹಾಗಾಗಿ ಒಂದು ಮಾತು ಬಂದ್ರೂ ಸಹ ಅಷ್ಟೇ ಅಂತಾರೆ, ಎಲ್ಲ ನಮ್ಮ ಅಣ್ಣಂದು ಏನಿಲ್ಲ, ಎಲ್ಲ ನಮ್ಮ ಅತ್ತಿಗೆ ಕೈ ಇದೆ, ನಮ್ಮ ಅತ್ತಿಗೆ ಹೇಳ್ದಂಗೆ ನಮ್ಮ ಅಣ್ಣ ಕೇಳೋದು, ಅವ್ರು ಹೇಳಿದ್ದಕ್ಕಿಂತ ಕಡಿಮೆ ರೇಟ್ ತಗೊಬಂದು ಕೊಟ್ಟಿದ್ದಾಳೆ ಸೀರೆನ, ಅವಳು ಹೇಳಿದ್ದಕ್ಕಿಂತ ಕಡಿಮೆ ದುಡ್ಡು ಕೊಟ್ಟಿದ್ದಾನೆ, ಏನು ಕಮ್ಮಿ ಆಗಿತ್ತು, ಏನೇ ಆದ್ರೂ ಕೈ ಹಿಡಿದು ಮಾಡ್ತಾರೆ, ಕೈ ಬಿಚ್ಚಿ ಏನೂ ಖರ್ಚು ಮಾಡೋದಿಲ್ಲ, ಈ ಥರ ಎಲ್ಲ ಮಾತುಗಳನ್ನ ಕೇಳ್ತಾರೆ. ನೀವು 500 ಕೊಟ್ಟಿದ್ರೆ ಅವರು ಸಾವಿರ ಸಾವಿರ ರೂಪಾಯಿಗೆ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ನಿಮ್ಮ ಕೈಲಿ ಎಷ್ಟು ತಾಕತ್ತಿದೆಯೋ ಅಷ್ಟನ್ನು ಮಾಡಿ. ಅತಿ ಮೀರಿ ಸಾಲ ಮಾಡಿಕೊಂಡು ಯಾವುದೇ ಹೆಣ್ಮಕ್ಳಿಗೂ ಅರ್ಶಿನ ಕುಂಕುಮ ಕೊಡೋದು ಅವಶ್ಯಕತೆ ಇಲ್ಲ. ಅಂಥ ಅರ್ಶಿನ ಕುಂಕುಮ ತಗೊಂಡೋಗಿರೋ ಹೆಣ್ಮಕ್ಳು ಸಹ ಮನೆಯಲ್ಲಿ ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಇರೋ ವಿಚಾರನ ನೇರವಾಗಿ ಹೇಳ್ಕೊಳ್ಳಿ. ಈ ಸಲ ಕೊಡೋಕ್ಕಾಗಲ್ಲಮ್ಮ, ಮುಂದಿನ ಸಲ ಯಾವಾಗಾದರೂ ಕೊಟ್ಕೋತೀನಿ. ಅವ್ರ ಹಕ್ಕಿ ಒಂಥರ ಕಿಂಡಲ ಮಾತಾಡೋದು, ಚುಚ್ಚು ಮಾತಾಡೋದು, ವ್ಯಂಗ್ಯ ಮಾತುಗಳನ್ನ ಆಡೋದನ್ನು ಮನಸ್ಸಿಗೆ ಹಾಕೊಳ್ಳೋಕೆ ಹೋಗಬೇಡಿ. ಮನಸ್ಸಲ್ಲಿ ಇಟ್ಕೊಂಡಿರಿ, ಸಮಯಕ್ಕೆ ಅದು ಬೇಕಾಗತ್ತೆ. ಯಾಕೆಂದರೆ ಅವ್ರಿಗೂ ಸಮಯ ಅನ್ನೋದಿದೆ, ಅವ್ರಿಗೂ ಇನ್ನೊಬ್ಬರ ಮನೆ ಸೊಸೆ ಅನ್ನೋದನ್ನು ನೀವು ಮರಿಬೇಡಿ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಜೀವನದಲ್ಲಿ ಏಳು ಬೀಳು ಸಹಜ. ನೀವೇನೋ ಹೇಳ್ಬಿಡ್ತೀರ ಮೇಡಮ್, ನಾವು ಅನುಭವಿಸೋರು ನಮಗೆ ಮಾತ್ರ ಗೊತ್ತಿರೋದು ಅಂತ ನೀವು ಅನ್ಕೋತೀರಾ. ನಾನು ಎಲ್ಲ ನೋವನ್ನು ನಾನು ಅನುಭವಿಸ್ತೀನಿ. ಯಾಕೆಂದರೆ ನಾನು ಸೋದರ ಮಾವನಿಗೆ ಆದ್ದರಿಂದ ಜವಾಬ್ದಾರಿಗಳು ಜಾಸ್ತಿ. ಯಾರು ಏನೇ ತಪ್ಪು ಮಾಡಿದ್ರು ನಡೆಯುತ್ತೆ. ಈ ಸೋದರ ಮಾವನಿಗೆ ತಪ್ಪು ಮಾಡದೇ ಇದ್ರೂ ಅಥವಾ ತಪ್ಪು ಮಾಡಿದ್ರು ಸಹ ಬೆಟ್ಟದಷ್ಟು ತಪ್ಪು ಆಗ್ಬಿಡತ್ತೆ ಅದು. ನಿಜವಾಗ್ಲೂ ಸ್ನೇಹಿತರೆ, ಒಳ್ಳೆ ತಲೆ ಮೇಲೆ ಬೆಟ್ಟ ಗುಡ್ಡ ಬಂದು ಕೂತ್ಕೊಳ್ಳೋದಿಲ್ವ, ಆ ರೀತಿ ಮಾತುಗಳು ಬಂದ್ಬಿಡುತ್ತೆ. ಕೇಳಬಾರ್ದು ಮಾತೆಲ್ಲ ಕೇಳ್ತೀವಿ. ಏನೋ ಅಕ್ಕನ ಮಗಳು ಅಂತ ಮಾಡ್ಕೊಂಡ್ವಿ, ತಂಗಿ ಮಗಳು ಅಂತ ಮಾಡ್ಕೊಂಡ್ವಿ, ಇಂಥವಳು ಹಿಂಗೆ ಮಾಡ್ತಾಳೆ ಅಂತ ಗೊತ್ತಿರಲಿಲ್ಲ, ಇವಳು ಈ ಥರ ಅಂದಿದ್ರೆ ಬೇರೆ ಕಡೆಯಿಂದನೇ ಜಂಟು ತರ್ತಿದ್ವಿ, ಇಂಥ ಮಾತುಗಳೆಲ್ಲ ಬರುತ್ತೆ. ಅದರಲ್ಲೂ ಸೋದರ ಮಾವನ್ಗೆ ಆಗಿರೋರು, ಮದುವೆ ಮಾಡ್ಕೊಂಡಿರೋರಿಗೆ ತುಂಬಾ ಜವಾಬ್ದಾರಿಗಳು ಇರುತ್ತವೆ ಅಂತಲೇ ಹೇಳ್ಬೋದು. ನಮ್ಮನೆಯಲ್ಲೂ ನಡೆದಿದೆ. ನಮ್ಮ ಚಿಕ್ಕಮ್ಮನಿಗೆ ನಾವೇ ತೊಗೊಂಡಾಗ ಅರ್ಶಿನ ಕುಂಕುಮ ಕೊಟ್ಟಿದ್ದೀವಿ. ಅವರು ಸ್ವಲ್ಪ ಸಿರಿವಂತರನ್ನ ನೋಡೋ ಜಾಸ್ತಿ, ನಮ್ಮಂಥವ್ರನ್ನ ನೋಡೋ ಅಂಥದ್ದಿಲ್ಲ. ಮನೆಯಿಂದ ಆಚೆಗೆ ಎಸೆದ್ರು ಅವರು ಅರ್ಶಿನ ಕುಂಕುಮನ. ಕಾರಣ ಏನಂದರೆ ಸ್ವಲ್ಪ ಅಜ್ಜಿದು ಒಡವೆ ಎಲ್ಲ ತೊಗೊಂಡೊಟ್ಟೋಗ್ಬಿಟ್ಟಿದ್ರು. ನಾನೇ ಮಾಡಿಸಿದ್ದು. ಅಜ್ಜಿ ಸಾಯೋವರೆಗೂ ಏನೂ ಒಡವೆ ಹಾಕ್ಕೊಂಡಿರಲಿಲ್ಲ, ಬರೀ ಕರಿಮಣಿನಲ್ಲೇ ಇದ್ದಾರೆ ಅಂದ್ಬಿಟ್ಟು ನಾನೇ ಒಂದು 30 ಗ್ರಾಮ್ಗೆ ಮಂಗಲೆ ಚೈನು, ಮತ್ತು ಉಂಗುರ, ಮಾಟಿ ಇದೆಲ್ಲ ಮಾಡಿಸ್ಕೊಟ್ಟಿದ್ದೆ, ಬಳೆ ಎಲ್ಲನೂ ಮಾಡಿಸ್ಕೊಟ್ಟಿದ್ದೆ. ಅದ್ರ ಜೊತೆಗೆ ನಮ್ಮ ತಾಯಿ ಒಡವೆಗಳನ್ನು ಸಹ ತೊಗೊಂಡೋಗಿದ್ರು. ಎಷ್ಟೇ ಅದು ಚಿಕ್ಕಮ್ಮ ಅಲ್ವಾ, ನಂಬಿಕೆ. ಅವರು ಅಜ್ಜಿ ಸತ್ತ ಮೇಲೆ ಬಣ್ಣ ಬದಲಾಯಿಸ್ಕೊಂಡ್ಬಿಟ್ರು. ಬಟ್ ನಿಜ ನಾನು ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ ಸ್ನೇಹಿತರೆ, ನಮ್ಮ ಚಿಕ್ಕಮ್ಮ ಇಷ್ಟೊಂದು ಬದಲಾಗ್ತಾರೆ ಅಂತ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಇರಲಿ, ಅರ್ಶಿನ ಕುಂಕುಮಕ್ಕೆ ಅಂತಂದರೆ ಹೆಣ್ಮಕ್ಳು ಕರೀಲೇಬೇಕಲ್ವ, ಅವ್ರು ಮಾಡಿದವ್ರು ಊಟ ಮಾಡ್ತಾರೆ ಅಂದ್ಬಿಟ್ಟು ತೊಗೊಂಡೋಗಿ ಕೊಟ್ವಿ. ಕೊಟ್ಟೆಲ್ಲ ಆಯಿತು. ಕೊಟ್ಟಾದಮೇಲೆ ಮನೆಯೊಳಗಡೆ, ಅಂದರೆ ಮನೆಯೊಳಗಡೆ ತೊಗೊಂಡು ಹೋದಾಗ ಮನೆಯೊಳಗಡೆನೇ ಅವರು ಸೇರಿಸ್ಲಿಲ್ಲ. ಕಾರಣ ಏನಂತಂದರೆ ಅವ್ರ ಬಂಡವಾಳ ಬಯಲಾಗುತ್ತೆ ಅಂತ. ಇನ್ನು ಎಲ್ಲಿ ನಮ್ಮ ಒಡವೆ ಕೇಳಿಬಿಡ್ತಾರೋ ಅಥವಾ ಅವ್ರು ಕೊಟ್ಟಿರೋ ಸಾಲನ ನಮ್ಮ ಹತ್ರ ಎಲ್ಲಿ ಕೇಳಿಬಿಡ್ತಾರೋ, ಗಂಡನ ಹತ್ರ ಒಂದು ಸುಳ್ಳು ಹೇಳ್ಕೊಂಡು ಆ ತಾಯಿ ಮಗಳು ಇಬ್ಬರು ಸೇರಿಕೊಂಡು ನಮಗೆ ಮೋಸ ಮಾಡಿದರು. ಅಳಿಮೈನ ಹತ್ರ ಗಂಡನ ಹತ್ರ ಸೇರಿಕೊಂಡು ನಮ್ಗೆ ಮೋಸ ಮಾಡಿದ್ರು. ಅದೆಲ್ಲ ಬೀದಿ ಬಂದ್ಬಿಡುತ್ತೋ ಅಂತ ಸ್ವಲ್ಪ ಅವರು ಎದುರಿದ್ರು. ಆ ಕಾರಣಕ್ಕೆ ಅವರು ನಮ್ಮನ್ನು ಮನೆಗೆ ಸೇರಿಸಲಿಲ್ಲ. ಅರ್ಶಿನ ಕುಂಕುಮನ ತೆಗೆದು ಹೊರಗಡೆ ಬಿಸಾಕಿ ಕಳಿಸಿದ್ರು.
ಅದು ರೋಡ್ಗೆ, ದೊಡ್ಡ ರೋಡೇ, ಮೇಯ್ನ್ ರೋಡು, ಆ ರೋಡ್ಗೆ ಹೋಗಿ ಬಿತ್ತು. ಬಿದ್ರೂ ನಾನೇನು ತಲೆ ಬಿಸಿ ಮಾಡ್ಕೊಳ್ಳಿಲ್ಲ ಬಿಡಿ. ಕಾರಣ ಏನಂತಂದರೆ, ನೀನು ಮಾಡಿದ್ದು ನಿನಗೆ, ನನಗೇನಲ್ಲ ಅಂತ ನಾನು ತಿಳ್ಕೊಂಡು ನನ್ನ ಕೆಲಸಗಳನ್ನು ನಾನು ಮಾಡಿಕೊಂಡು, ನನ್ನ ಚಿಕ್ಕಮ್ಮನಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಎಲ್ಲನೂ ನಾನು ನೋಡಿಕೊಂಡು ಅವ್ರು ಕೊಟ್ಟೆ. ಬಟ್ ತೊಗೊಂಡು ಬಂದು ಅಂದರೆ ಹೊಸ್ಲು ಮೇಲೆ ಇಟ್ಬಿಟ್ಟು, ಇಷ್ಟ ಇದ್ದರೆ ಇಟ್ಕೊಳ್ಳಿ, ಕಷ್ಟ ಆದರೆ ನೀವು ಯಾರಿಗಾದರೂ ಕೊಟ್ಕೊಳ್ಳಿ ಅಂತ ಬಂದು ಅವತ್ತಿಗೆ ಲಾಸ್ಟ್ ಮಾಡಿಬಿಟ್ಟೆ ನಾನು ಅರ್ಶಿನ ಕುಂಕುಮ ಕೊಡೋದನ್ನು. ಯಾಕಂದರೆ ಅಷ್ಟೊಂದು ಅವಮಾನ ಪಟ್ಕೊಂಡು ನಾವು ಕೊಡೋದಕ್ಕೆ ನಾನು ರೆಡಿ ಇರಲಿಲ್ಲ. ಆಮೇಲೆ ನೆಕ್ಸ್ಟ್ ಇಯರಿಂದ ನಾನು ಅವ್ರಿಗೆ ಅರ್ಶಿನ ಕುಂಕುಮ ತೊಗೊಂಡೋಗಿ ಕೊಡೋದು ಬಿಟ್ಟೆ. ತಂದೆ ತಾಯಿಲಿರೋ ಮಕ್ಕಳಿಗೆ ಅರ್ಶಿನ ಕುಂಕುಮ ಕೊಡೋದು ನಾನೇ. ಇವ್ರಿಗೊಬ್ಬರು ಕೊಡೋ ಬದಲು ಈ ಮಿಕ್ಕಿದವ್ರಿಗೆ 4 ಜನಕ್ಕೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಶುರು ಮಾಡಿದೆ. ದೇವರು ಅದರ ಪ್ರತಿಫಲನೇ ನನಗೆ ಒಬ್ಬ ಒಳ್ಳೆಯ ಸ್ನೇಹಿತೆಯನ್ನು ಕೊಟ್ಟರು ದೇವರು. Thank you god. ನಿಜವಲ್ಲ ದೇವರಿಗೆ ನಾನು ಎಷ್ಟು thanks ಹೇಳೋದು ಸಾಕಾಗೋಲ್ಲ. ಗುರುಗಳೇ thank you, thank you, thank you so much ಅಷ್ಟೇ. ಇದಕ್ಕಿಂತ ಹೆಚ್ಚಾಗಿ ವರ್ಡ್ಗಳು ಏನಿದೆಯೋ ನನಗೆ ಗೊತ್ತಿಲ್ಲ. Thank you ಅನ್ನೋದು ಸಣ್ಣ ಪದ, ಆದರೂ thanks ಹೇಳೋದು ಬಿಟ್ಟು ಬೇರೆ ದಾರಿನೇ ಇಲ್ಲ ಅಂತ ಹೇಳ್ತೀನಿ. ಹಾಗೆಯೇ ಸ್ನೇಹಿತರೆ, ಅರ್ಶಿನ ಕುಂಕುಮಕ್ಕೆ ಅಂತ ನಾವು ಏನೇ ಕೊಟ್ಟರು ಕಣ್ಣಿಗೆ ಮೂಗ್ಗೆ ಹೊತ್ಕೊಂಡು ತೊಗೋಬೇಕು. ನಮ್ಮ ಅಣ್ಣ ಅಷ್ಟು ಕೊಟ್ಟ ಇಷ್ಟು ಕೊಟ್ಟ ಅನ್ನಬಾರ್ದು. ಅವ್ರು 1 ರೂಪಾಯಿ ಇಟ್ಟು ಕೊಟ್ಟರು ತೊಗೊಳ್ಳಿ, ಅಥವಾ ಏನೂ ಕೊಡಲಿಲ್ಲ ಒಂದು ಅರ್ಶಿನ ಕುಂಕುಮ ಕೊಟ್ಟರು ತೊಗೊಳ್ಳಿ. ಯಾಕೆಂದರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ಮಹಾಲಕ್ಷ್ಮಿ ಸ್ವರೂಪ. ಅವ್ರು ಏನೂ ಕೊಡಲಿಲ್ವಾ, ನಿಂಗೆ ಹಣೆಗೆ ಇಟ್ಕೊಂಡು ಹೋಗೋಕೆ ಅರ್ಶಿನ ಕುಂಕುಮ ಕೊಟ್ರೆ ಅಷ್ಟಾದರೂ ಸಾಕು, ಕಣ್ಣಿಗೆ ಮೂಗ್ಗೆ ಹೊತ್ಕೊಂಡು ತಗೊಳ್ಳಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳಿನ ವಿಡಿಯೋದಲ್ಲಿ ಯಾಕೆ ಏನು ಅಂತ ಮಾತಾಡ್ತೀನಿ. Thank you ಸ್ನೇಹಿತರೆ.